Blue dot. So ಇದು ನಾನು ಆರ್ಡ್ರ್ ಮಾಡಿರೋದು ಡಿಯೋ ಡ್ಯಾಪಿಂದ. ಸೊ ನಾನು ಟೋಟಲ್ ಮಾಡಿರೋದು ಫಿಫ್ಟೀನ್ ಐಟಮ್ಸು. ಇಷ್ಟು ಚಿಕ್ಕದ್ರಲ್ಲಿ ಬಂದಿದೆ. ಅದು ಎಲ್ಲ ಐಟಮ್ ಇದೆಯಾ ಗೊತ್ತಿಲ್ಲ. ಎಷ್ಟು ಏಯ್ಟ್ ರುಪೀಸ್ ಅಲ್ಲ, ಸೆವೆಂಟೀನ್ ರುಪೀಸಾ ಏ ಏನೋ ಕೊಟ್ಟಿದ್ದೆ. ಇದು ಬಂದು ಸ್ಟ್ಯಾಂಡು. ಓ ದೇವರೇ, ಇದು ಸ್ಟ್ಯಾಂಡ್ ಅಂತೆ. ಇದರಲ್ಲಿ ಆನಿ ಕೊಟ್ಟೇ ಇಲ್ಲ ಅವರು. ಇದು ಅಂದರೆ ಅದರಲ್ಲಿ ಹಾಕಿಟ್ಟಿರ್ತೈತೆ ಆಯ್ತಾ. ಹಾಂ, ಇದು ಚೆನ್ನಾಗಿದೆ. ಆಲ್ರೆಡಿ ನನ್ನ ಹತ್ರ ಈ ಥರದೊಂದು ಬ್ರಷ್ ಇದೆ. ಓ, ಈ ಬ್ರಷ್ ಇದೆ. ನಾನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಫಿಫ್ಟೀನ್ ಐಟಮ್ಸ್. ಹಾಂ, ಇಲ್ಲೇ ಫಿಫ್ಟೀನ್ ಐಟಮ್ಸ್ ಅಂತ ಕೊಟ್ಟಿದ್ದಾರೆ. ಇದು ದೊಡ್ಡದು ಜಾರ್ ಅಂತ ಅದಕ್ಕೆ. ಇದು ಕೊಂಡೋದ್ರೆ ಒಂದು ಮೊಬೈಲಿಗೆ ಯೂಸ್ ಆಗ್ಬೋದೇನೋ, ಮಳೆ ಬಂದಾಗ ಮೊಬೈಲ್ ಹಾಕೊಂಡ್ ಬರ್ಬೋದು. ಮತ್ತೆ ಇದೊಂದು, ಇದು ನಾನು ಅವರು ಸಂಜಿತ್ ಅವ್ರದ್ದು ವ್ಲಾಗ್ಸಲ್ಲಿ ನೋಡಿ ತಗೊಂಡು ಆರ್ಡರ್ ಮಾಡಿರೋದು. ಇದು ತುಂಬ ಚೆನ್ನಾಗಿದೆ. ಅವರು ಟ್ರೈ ಮಾಡಿದ್ರು, ನಾನು ನಿಮಗೆ ಲಾಸ್ಟಿಗೆ ಟ್ರೈ ಮಾಡಿ ತೋರಿಸ್ತೀನಿ. ಮತ್ತೆ ಇದು ನೋಡಿ ಫ್ರೆಂಡ್ಸ್, ಇದು ಎಂಟು ರೂಪಾಯಿ. ಇದು ನನಗೆ ನೆನಪಿದೆ. ಈ ಥರದ ರೈನ್ ಕೋಟ್ ಅಂತ ಗೊತ್ತಿಲ್ಲ. ನೋ ಯಬ್ಬಾ ನೋಡಿ, ಈ ಥರ ಒಂದು ಉದ್ದ ಪಾತ್ರೆ ತೊಳೆಯೋಕ್ಕೆ.
ಅಂದ್ರೆ ಅದು ಆ ಸ್ಪೀಡ್ ಬರ್ತಾರೆ ಹಾಕಿ ಸರ್.
ಮತ್ತೆ ಇದರಲ್ಲಿ ಇನ್ನು ಇಲ್ಲಿ
ನಾವು ಇಲ್ಲಿ ಹೊರಗಡೆ
ಇದೊಂದು ಮಳೆ ಥರ ಬರುತ್ತೆ.
ಮೇಲೆ ಆನೆಲ್ಲ.
ಸೊ ಇವಾಗ ನಾನು ಆಲ್ರೆಡಿ ಡಿಯೋಡ್ ಆ್ಯಪ್ನಲ್ಲಿ ಏನು ಆರ್ಡರ್ ಮಾಡಿದ್ನ ಅಂತ ಹೇಳಿ ತೋರಿಸಿದ್ದೆ, ಅದನ್ನು ಇವಾಗ ಟೆಸ್ಟ್ ಮಾಡೋಣ. ಸೊ ಯಾವ ರೀತಿ ಇದೆ ಅಂತ ಹೇಳಿ ಕೆಲವೊಂದನ್ನು ಫಸ್ಟ್ ವ್ಲಾಗ್ನಲ್ಲೇ ಟೆಸ್ಟ್ ಮಾಡಿ ಹಾಕಿದ್ದೆ. ಸೊ ಇನ್ನೊಂದು ಸ್ವಲ್ಪನ ಹಾಕೋಕ್ಕಾಗಿರಲಿಲ್ಲ. ಇವಾಗ ಈ ಒಂದು ವ್ಲಾಗ್ನಲ್ಲಿ ನೀವು ಕಂಪ್ಲೀಟಾಗಿ ನೋಡ್ಬೋದು. ಸೊ ಚಲೋ ಅದನ್ನು ನೋಡೋಣ. ಗೈಸ್, ಇದು ಬಟ್ಟೆ ಹಾಕೋದು. ಇದು ಸೆವೆಂಟಿ ರುಪೀಸ್ ಪೇ ಮಾಡಿರೋದು. ಓಕೆ, ನಾನು ಮಾಡಿರೋ ಕಲರ್ ಬೇರೆಯೇ, ಇಲ್ಲಿ ಬಂದಿರೋದು ಬೇರೆಯೇ, ಬಟ್ ಚೆನ್ನಾಗಿದೆ. ಸೊ ಇವಾಗ ನೋಡೋಣ. ನಾನು ಸ್ವಲ್ಪ ಇದ್ದದ್ರಲ್ಲೇ ದೊಡ್ಡದು ಮಾಡಿರೋದು ಆರ್ಡರಲ್ಲಿ. ಸೊ ಎಷ್ಟು ಬಟ್ಟೆ ಇಡ್ಸುತ್ತೆ ಅಂತೇಳಿ ಫಸ್ಟ್ ನೋಡೋಣ. ಇಲ್ಲೊಂದೆರಡು ಸಾಕ್ಸ್ ಹಾಕಿದ್ದೀನಿ. ಆರ್ಡರ್ ಮಾಡೋದು ತುಂಬಾ ಈಸಿ, ಆದ ನಂತರ ಮನೆಯಲ್ಲಿ ಎಷ್ಟು ಗಲೀಜಾಗುತ್ತೆ ನೋಡಿ. ಆರ್ಡರ್ ಮಾಡಿದ ನಂತರ ಯಾವ ಥರ ಆಗುತ್ತೆ, ಅದನ್ನು ಕ್ಲೀನ್ ಮಾಡಿಡೋದೇ ಇನ್ನೊಂದು ಕಷ್ಟ. ಸೊ ಮೊದಲಿಗೆ ಸಾಕ್ಸ್ ಎಲ್ಲ ಹಾಕ್ತಾ ಇದ್ದೀನಿ, ಜೀನ್ಸ್ ಪ್ಯಾಂಟ್ ಎಲ್ಲ ಹಾಕೋಣ. ಓಕೆ ಫ್ರೆಂಡ್ಸ್, ಬಟ್ಟೆ ಎಲ್ಲ ಸಖತ್ತಾಗಿ ಇಡಿಸುತ್ತೆ. ದೇವರೇ ದೇವರೇ, ಇವಳು ಇಂದಿರನ ಕೋಣೆ ಮಗಳೇ ದೇವರೇ. ಓ, ಸಾಧಾರಣ ಬಟ್ಟೆ ಇಡಿಸುತ್ತೆ ಫ್ರೆಂಡ್ಸ್. ನಾನು ಅಂದ್ಕೊಂಡೆ ಕಡಿಮೆ ಅಂತ ಹೇಳಿ. ನನ್ನ ಎಂಟೂವರೆ ಕೆ ಜಿ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ದ ಫುಲ್ ಬಟ್ಟೆ ಇಡಿಸಿದೆ. ಅಂದರೆ ನೀವೇ ಅಂದ್ಕೊಳ್ಳಿ ಎಷ್ಟರ ಮಟ್ಟಿಗೆ ಇದು ಬಟ್ಟೆ ಇದರಲ್ಲಿ ಇಡಿಸುತ್ತೆ ಅಂತ ಹೇಳಿ. Eight point five K G ಹೊಸ ವಾಷಿಂಗ್ ಮಿಷಿನ್ ತೊಗೊಂಡಿದ್ದೆ, ಅದರಲ್ಲಿ ಫುಲ್ ಆಗಿತ್ತು. ಸೊ ಅದರ ಅಷ್ಟು ಬಟ್ಟೆನೂ ಇದರಲ್ಲಿ ಇಡಿಸಿದೆ. ಸೊ ಓಕೆ, ವೇಟ್ ಇದೆ ಎತ್ತಕ್ಕೆ. ಸೊ ನೋಡ್ಬೋದು ಇಲ್ಲಿ ಇಷ್ಟು ಬಟ್ಟೆ ಹಾಕೋದಂತಂದರೆ ಹಾಕ್ಬೋದು ಅಂತಂದರೆ ವರ್ತಿದೆ. ಸೊ ನೀವು ಕೂಡ ಇದನ್ನು ತೊಗೊಬೋದು ಸೆವೆಂಟಿ ರುಪೀಸಿಗೆ. ಈ ಒಂದು ಪ್ರಾಡಕ್ಟ್ ನನಗೆ ಇಷ್ಟ ಆಯಿತು. ಮತ್ತು ನಾನು ಸಿಂಕಿದು ಹೇಳಿದ್ನಲ್ಲ, ಆ ಒಂದು ಪ್ರಾಡಕ್ಟ್ ಕೂಡ ನನಗೆ ಇಷ್ಟ ಆಯಿತು. ಸಿಂಕಲ್ಲಿ ಸ್ವಲ್ಪ ಕಷ್ಟಪಟ್ಟು ಅದನ್ನ ತುಂಬಿಸಿದ್ದೀನಿ, ಅಲ್ಲ ತುಂಬಿಸಿದ್ದೀನಿ ಅಂತ ಸಾರಿ, ಕಷ್ಟಪಟ್ಟು ಸಿಕ್ಸಿದ್ದಾರೆ. ಸ್ವಲ್ಪ ವಾಟರ್ ಲೀಕ್ ಆಗುತ್ತೆ ನಮ್ಮದು ಇವತ್ತು ಬೇರೆ. ಹಾಂ ಇಲ್ಲ ಅನಿಸುತ್ತೆ. ಓಕೆ, ಅದನ್ನು ತ್ರೀ ಸಿಕ್ಸ್ಟಿ, ಅದರದ್ದು ವೀಡಿಯೋ ನಾನು ಫಸ್ಟ್ ವ್ಲಾಗಲ್ಲೇ ಹಾಕಿದ್ದೀನಿ. ಇದೊಂದು ಚೆನ್ನಾಗಿದೆ, ಇದಕ್ಕೆ ಆಯಿಲ್ ಹಾಕಬೇಕು. ಇದೊಂದು ಸತಿ ನೋಡೋಣ ಯಾವ ಥರ ಅಂತೇಳಿ. ಇದನ್ನು ಇವಾಗ ಕ್ಲೀನ್ ಮಾಡಿಬಿಟ್ಟು ನಾನು ಇದರಲ್ಲಿ ಆಯಿಲ್ ಹಾಕ್ತೀನಿ. ಸೈಡಲ್ಲಿ ಹಿಂಗೆ ಎತ್ತುವಾಗ ಲೀಕೇಜ್ ಬರುತ್ತಾ ಏನಂತ ನೋಡಿ ನಿಮಗೆ ಹೇಳ್ತೀನಿ. ವೇಟ್, ಮೊದಲಿಗೆ ಇಲ್ಲಿ ಈ ಒಂದು ಜಾರನ್ನ ವಾಶ್ ಮಾಡಿದ್ದೀನಿ, ಚಂದ ಮಾಡಿ ವಾಶ್ ಮಾಡಿ ಇವಾಗ ಒರೆಸ್ತಾ ಇದ್ದೀನಿ. ಪ್ರಾಡಕ್ಟು ಓಕೆ, ಮೀಶೋಗಿಂತ ತುಂಬಾ ಕಡಿಮೆ ಪ್ರೈಸಿಗೆ ಸಿಕ್ತು. ನಾನು ಆ ಥರ ಎಲ್ಲ ಏನೂ ಆರ್ಡರ್ ಮಾಡೋಕ್ಕೆ ಹೋಗಲ್ಲ, ತುಂಬ ಸ್ವಲ್ಪ ಪ್ರೈಸಸ್ನೆಲ್ಲ ನೋಡಿ ಮಾಡೋದು, ಖರ್ಚು ಮಾಡೋಕ್ಕೆ ಹೋಗಲ್ಲ ಜಾಸ್ತಿಯಾಗಿ. ಸೊ ಇಲ್ಲಿ ಹೊರಗಡೆ ತೊಗೊಳ್ಳುವಾಗ ಪ್ರೈಸಸ್ ಎಲ್ಲ ನೋಡಿ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ ನೋಡ್ತೀನಿ. ಇದು ನನ್ನ ಫ್ರೆಂಡ್ ತೊಗೊಂಡಿದ್ರಲ್ಲ ಅಂತ ಹೇಳಿ ಅವರು ವೀಡಿಯೋದಲ್ಲಿ ಫುಲ್ ಕ್ಲಿಯರಾಗಿ ಹೇಳಿದ್ದಾರೆ, ಯಾವ್ಯಾವ್ದು ಯಾವ ಥರ ಇದೆ ಅಂತ ಹೇಳಿ ಎಲ್ಲ ತೋರಿಸಿದ್ದಾರೆ, ವರ್ತ್ ಇದೆಯೋ ಇಲ್ವಾ ಅಂತೆಲ್ಲ ಕರೆಕ್ಟಾಗಿ ಹೇಳಿದ್ದಾರೆ. ಹಾಗೆ ನಾನು ಕೂಡ ಚೆಕ್ ಮಾಡಿದೆ. ನಾನು ಅಷ್ಟು ಸಡನ್ನಾಗಿ ನೋಡಿ ಪಟ ಪಟ ಅಂತ ಕಾರ್ಟಿ ಕಾರ್ಟಿಗೆ ಹಾಕಿರಲಿಲ್ಲ, ನೋಡಿದೆ ತುಂಬ ಸತಿ, ಮತ್ತು ರಿವ್ಯೂಸ್ ಎಲ್ಲ ನೋಡಿ ಹಾಕಿರೋದು. ಮತ್ತು ಸಣ್ಣ ಪುಟ್ಟದ ಹತ್ತು ರೂಪಾಯಿದೆಲ್ಲ ತುಂಬ ಕಡಿಮೆ ಮಂದಿ ತೊಗೊಂಡಿರ್ತ ತೊಗೊಂಡಿದ್ದದ್ದು. ಮತ್ತು ಈ ಆ್ಯಪ್ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ ತುಂಬ ಮಂದಿಗೆ, ಇವಾಗ ಆಫರ್ ನಡೀತಾ ಇರೋದು. ಅದರಲ್ಲಿ ಏನೋ ಇತ್ತು ಟೆಂತ್ ಇಯರ್ ಆ್ಯನಿವರ್ಸರಿ ಅಂತೇಳಿ, ಅದಕ್ಕೆ ಆಫರ್ ಕೊಟ್ಟಿದ್ದಾರೆ ಏನೋ ಗೊತ್ತಿಲ್ಲ ನನಗೂ ಕೂಡ. ಹಾಗೆ ನಾನು ಆರ್ಡರ್ ಮಾಡಿದೆ. ಸೊ ಟೂ ಡೇಸ್ ತೊಗೊಂಡಿದ್ದೀನಿ. ಜಸ್ಟ್ ಐಟಮ್ಸ್ ನಾನು ನೋಡಿ ಎಲ್ಲ ಕಾರ್ಟಿಗೆ ಹಾಕಿದ್ದೀನಿ, ಅದರಲ್ಲಿ ಫೈನಲೈಸ್ ಮಾಡಿ ಮತ್ತೆ ಆರ್ಡರ್ ಪ್ಲೇಸ್ ಮಾಡಿರುವಂಥದ್ದು. ಸೊ ಹಾಗಾಗಿ ಈ ಐಟಮ್ಸ್ ಬಂದಿದೆ. ನನಗೆ ಇದರಲ್ಲಿ ಅಂಥದ್ದೇನು ಅನ್ಸ ಅನಿಸಿಲ್ಲ, ಯಾಕೆಂದರೆ ಒಂದು ಎರಡು ಮೂರು ಅಷ್ಟೇ ನಾನು ಅದೇ ಹೇಳಿದ್ನಲ್ಲ, ಇದು ಜಾರಿದು ಜಾರಂದರೆ ಈ ಥರದ್ದು ಇದು ಹೇಳಿದ್ನಲ್ಲ, ಇದೊಂದು ಸ್ವಲ್ಪ ನನಗೆ ಬೇಸರ ಆಯ್ತು ಅಷ್ಟೇ. ಬಟ್ ಕೊಟ್ಟಿರೋ ಸಿಕ್ಸ್ ರುಪೀಸ್ ಅಷ್ಟೇ. ಒಂದು ಜಾಸ್ತಿ ಅಂದರೆ ನನ್ನದರಲ್ಲಿ ಇದೊಂದು ಎರಡು, ಅದೊಂದು ಇಷ್ಟ ಆಗಿಲ್ಲ ಅಂತ ಬಿಟ್ಟರೆ ಮತ್ತೆಲ್ಲ ಓಕೆ ಕೊಡ್ಬೋದು. ಇದೆಲ್ಲ ಅಷ್ಟೇ. ಇದು ಇದು ಸಿಕ್ಸ್ ರುಪೀಸ್ ಕೊಟ್ಟಿರೋದು, ಇದು ಒಂದು ಸೆವೆಂಟೀನ್ ರುಪೀಸು. ಇದೊಂದು ಇಷ್ಟ ಆಗಿಲ್ಲ. ನಾನು ಇದು ಫೋರ್ ಬರುತ್ತೆ ಅಂತ ಅಂದ್ಕೊಂಡೆ, ಅದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದರು ಒಂದೇ ಬರುತ್ತೆ ಅಂತ ಹೇಳಿ. ನಾನೇ ಮಿಸ್ ಮಾಡಿಕೊಂಡೆ, ಅಂದರೆ ಫೋರ್ ಅಂತ ಅಂದ್ಕೊಂಡು ಆರ್ಡರ್ ಮಾಡಿದೆ. ಫೈವ್ ರುಪೀಸ್ಗೆ ಹೇಗೆ ಕೊಡ್ತಾರಲ್ವ ಫೋರ್, ಹಾಗೆ. ಮತ್ತು ಇವಾಗ ಇದನ್ನು ಫಸ್ಟ್ ನೋಡೋಣ ಬನ್ನಿ ಯಾವ ಥರ ಅಂತ ಹೇಳಿ. ಚಿಪ್ಸನ್ನು ಇದರಲ್ಲಿ ಕಟ್ಟೋಣ. ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ, ಈ ಥರ ಹಾಕೋದಕ್ಕಿಂತ ಒಂದು ಕವರಲ್ಲಿ ಕಟ್ಟಿಡ್ಬೋದಿತ್ತೇನೋ, ಬಟ್ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇ. ಇದರಲ್ಲಿ ಇವಾಗ ನೀರು ತುಂಬಿಸಿ ಇಟ್ಟಿದ್ದೀನಿ, ಒಂಚೂರು ಲೀಕ್ ಆಗಲ್ಲ, ನೀರು ತುಂಬಿಸಿ ಇಟ್ಟಿದ್ದೀನಿ. ನೋಡೋಣ ಯಾವತ್ತಾದ್ರೂ ಯೂಸ್ ಆಗ್ಬೋದು, ಹಾಗೆ ಇಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಇದರಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನೋಡುವ, ತಡ್ಕೊಳ್ಳ ಹೇಗಂತ ಗೊತ್ತು. ಓಕೆ, ಒಂಚೂರು ಕರಿ ಆಗೋದನ್ನು ತಪ್ಪಿಸ್ಕೊಂಡು ತಪ್ಪಿಸ್ಕೊಬೋದು, ಕರಿ ಆಗಲ್ಲ. ಹಾಗಾದರೆ ಗ್ಯಾಸ್ನಲ್ಲಿ ಮಾಡಿದಾಗ ಯಾರ್ದು ಕರಿ ಆಗುತ್ತೆ ಪಾತ್ರೆ ಅಲ್ವಾ? ಓಕೆ, ಏನಾದರೂ ಮಾಡಿ ಇಟ್ಕೊಬೋದು, ಗಾಜದ ಐಟಮ್ ಏನಾದರೂ ಇಡ್ಬೋದು. ಡೈರೆಕ್ಟ್ ಇಟ್ಟಾಗ ಏನಾದರೂ ಒಡೆದೋಗ್ಬೋದು ಅಂತ ಅಂದ್ಕೊಂಡು ಅಂದ್ಕೊಂಡಾದರೆ ಇದರಲ್ಲಿ ಇಡ್ಬೋದು ಅಷ್ಟೇ, ಯೂಸ್ ಮಾಡ್ಬೋದು. ಇದು ನೋಡೋಣ ಇದು ಹೇಗಿದೆ ಅಂತ. ಓ ಓಕೆ, ಇದಂಥದ್ದೇನಲ್ಲ. ಇದು ನಿಮಗೆ ಲೋಕಲಲ್ಲಿ ತಗೊಬೋದು ಅನಿಸುತ್ತೆ. ಇದೆಂತ ಇದು ಫುಲ್ ರೈನ್ ಆಗಲ್ಲ, ರಬ್ಬರ್ ಕೆಳಗೆ ಕೊಡಬೇಕಿತ್ತು. ಇದೇನ ಈ ಥರ ಕೊಟ್ಟವ್ರೆ, ಅದಕ್ಕೆ ಅನಿಸುತ್ತೆ. ಇದನ್ನೊಂದು ಎಲ್ಲಾದರೂ ಹಾಕಿ ನೋಡೋಣ ಅಂತ ತುಂಬ ಟ್ರೈ ಮಾಡಿದೆ. ನಮ್ಮ ಮನೇಲಿ ಎಲ್ಲೂ ಮೊಲೆ ಒಡೆದಿಲ್ಲ, ಎಲ್ಲಿ ನೋಡೋದು ಹೇಳಿ. ಸೊ ಮೊಲೆ ಹೊಡೆದ್ರೆ ಹಿಂಗೆ ಇಡ್ಬೋದು. ಓಕೆ, ಇದು ಸ್ಟಿಫಾಗಿ ನಿಲ್ಲುತ್ತೆ ನನ್ನ ಪ್ರಕಾರ, ಇದು ಕೂಡ ಯೂಸ್ ಮಾಡ್ಬೋದು. ಮತ್ತೆ ತೊಗೊಂಡಿರೋದು ಈ ಒಂದು ನೇಲ್ ಕಟ್ಟರು. ಸೊ ಇದು ನಾನು ನಮ್ಮ ಮನೆ ಪಕ್ಕದವಳು ಅನುಗನ್ ತೊಗೊಂಡಿರೋದು. ಇದನ್ನು ನೋಡೋಣ ಯಾವ ಥರ ಬರುತ್ತೆ ಅಂತ. ಇವಾಗ ಸದ್ಯಕ್ಕೆ ನನ್ನ ಹತ್ರ ಇದಿರೋದು ಪೆನ್ಸಿಲ್, ಅದನ್ನು ನೋಡೋಣ. ಓ, ಇದನ್ನು ಹಾಕಿದರೆ ಅವಳು ಇದು ಮಾಡ್ತಾಳಲ್ಲ, ಬ್ಲ್ಯಾಕ್ ಕಲರ್ ಹಾಕೋಣ. ಅಲ್ಲಲ್ಲ, ಇದೂ ಆಗಲ್ಲ, ಇರಲಿ ಬಿಡಿ, ಇದನ್ನೇ ಹಾಕೋಣ. ಯಾವ ರೀತಿ ಇದೆ ಅಂತ ನೋಡುವ. ವಾವ್, ಚೆನ್ನಾಗಿದೆ ನೋಡಿ. ಆಯಿತು, ಇದನ್ನು ಹೇಗೆ ಕ್ಲೀನ್ ಮಾಡ್ಕೊಬೋದು. ಸ್ವಲ್ಪ ಇದು ತೆಗೆಯುವಾಗ ಸ್ವಲ್ಪ ಜಾಗ್ರತೆ ಆಗಿರಬೇಕು, ಯಾಕೆಂದರೆ ಪ್ಲಾಸ್ಟಿಕ್ ಇದೆಲ್ಲ ಟುಕ್ ಅಂತ ಕಟ್ಟಾದರೆ ಹೋಯಿತು. ಓಕೆ, ವರ್ತಿದೆ ಇದು ಕೂಡ. Seven rupees. Liquid ಹಾಕಬೇಕು. ಸೊ ಲಿಕ್ವಿಡ್ ಯಾವುದು? ಇದು ಡೆಟಾಲ್ ಫಾರ್ಮಿಂಗ್ ಲಿಕ್ವಿಡ್ ಒಂದಿದೆ, ಇದನ್ನು ಹಾಕೋಣ. ಅಯ್ಯಯ್ಯಯ್ಯೋ, ಇದು ಈಗ ಹಾಕಬಾರ್ದಿತ್ತೇನೋ, ವೇಸ್ಟ್ ಆಯಿತು. ಓ ಓಕೆ, ಅದರೊಳಗೆ ನೀರು ಹಾಕಿದ್ನಲ್ಲ ಅದಕ್ಕೆ. ಇದು ಡೈರೆಕ್ಟ್ ತೆಗೆದು ಹಾಕ್ತೀನಿ ಇದೆ ಹಾಗೆ. ಇಲ್ಲಿ ಪ್ರೆಸ್ ಮಾಡಿದರೆ ಇಲ್ಲಿ ಲಿಕ್ವಿಡ್ ಬರುತ್ತೆ. ಸೊ ನಾನಿವಾಗ ಇದು ವರ್ಕ್ ಆಗುತ್ತೆ, ಯಾಕೆಂದರೆ ನಾನು ಅವರ ವಿಡಿಯೋದಲ್ಲಿ ನೋಡಿದ್ದೀನಿ. ಸೊ ಇದು ಟೂ ಇನ್ ಒನ್ ಥರ ಬ್ರಷ್ಷು ಲಿಕ್ವಿಡ್ ಹಾಕಿ ಚಂದ ವಾಶ್ ಮಾಡ್ಬೋದು. ನೋಡಿ, ಚಂದ ವಾಶ್ ಆಯಿತು. ಇದು ವರ್ಕ್ ಆಗುತ್ತೆ. ಇದನ್ನಂತೂ ತಗೊಳ್ಳಿ, ಚೆನ್ನಾಗಿದೆ, ತೊಗೊಬೋದು.
ಗೈಸ್, ನಾನು ಆ ಬ್ರಷಲ್ಲಿ ಚಪ್ಪಲಿ ಅಷ್ಟೇ ಅಲ್ಲ, ಈ ಒಂದು ಸ್ಟ್ಯಾಂಡ್ ನೀವು ಇದು- ಇದಕ್ಕಿಂತ ಹಿಂದಿದ್ರಲ್ಲಿ ಇವಾಗ ನೋಡಿರ್ಬೋದು, ಗಲೀಜಿತ್ತಲ್ವ, ಹಾಗೆ ಇದನ್ನು ಕೂಡ ಅದರಲ್ಲೇ ವಾಶ್ ಮಾಡಿದೆ. ಎಷ್ಟು ಕ್ಲೀನಾಗಿದೆ, ನೀಟಾಗಿ. ಸೊ ನನಗೆ ಇದೇ ಒಂದು ವಾಶ್ ಮಾಡಿ ತುಂಬ ಕಷ್ಟ ಆಗ್ತಾ ಇತ್ತು, ಯಾಕೆಂದರೆ ತುಂಬ ಕಷ್ಟ ಇಲ್ಲಿ ಮೇಲೆಲ್ಲ ಬ್ರಷ್ ಮಾಡೋಕ್ಕೆ. ಚಿಕ್ಕ ಬ್ರಷಲ್ಲಿ ಮಾಡಬೇಕಿತ್ತು. ಇವಾಗ ಅದರಲ್ಲಿ ತುಂಬ ಚೆನ್ನಾಗಿದೆ. ಅದರಲ್ಲಿ ಲಿಕ್ವಿಡ್ ಕೂಡ ಇರುತ್ತಲ್ಲ, ಸೊ ನಾವು ಪ್ರೆಸ್ ಮಾಡಿದ ತಕ್ಷಣ ಲಿಕ್ವಿಡು ಮತ್ತು ಲಿಕ್ವಿಡ್ ಬಂದಾಗ ಚಂದ ಈಸಿಯಲ್ಲಿ ಕ್ಲೀನಾಗಿ ಕ್ಲೀನ್ ಮಾಡ್ಬೋದು. ಸೊ ನನಗೆ ಆ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ಹೊಸ ಲೈಟರ್, ಲೈಟರ್ ಕೂಡ ಚೆನ್ನಾಗಿದೆ. ಲೈಟರಲ್ಲಿ ಎಂತ ಚೆನ್ನಾಗಿರೋದು, ಒಟ್ಟಲ್ಲಿ ಗ್ಯಾಸ್ ಬರ್ತಾ ಇದೆಯಾ ನೋಡಿದೆ. ಸೊ ಅದು ಓಕೆ, ಚೆನ್ನಾಗಿದೆ. ಇವಾಗ ಅದನ್ನ ನೋಡೋಣ. ಫ್ರಿಜ್ಜಲ್ಲಿ ಇಟ್ಟಿದ್ದೀನಲ್ಲ ಐಸ್, ಅದೇ ಐಸ್ ಮಸಾಜ್ ರೋಲರ್ ಅಂತೆ. ಸೊ ಇದನ್ನು ಇವಾಗ ಇಟ್ಟಿದ್ದೀನಿ ವಾಟರ್ ಹಾಕಿ. ಯಾವ ಥರ ಬಂದಿದೆ ಅಂತ ಗೊತ್ತಿಲ್ಲ. ಹೋ, ಚೆನ್ನಾಗಿ ಬಂದಿದೆ. ಅವರು ಅದರಲ್ಲಿ ರೋಸ್ ಪೆ ಪೆಟಲ್ಸ್ ಹಾಕಿದ್ರು, ಹಾಗಾಗಿ ಐಸಲ್ಲಿ ಅಲ್ಲಲ್ಲಿ ರೋಸ್ ಪೆಟಲ್ಸ್ ಇದ್ದಾಗ ಚೆನ್ನಾಗಿ ಕಾಣ್ತಿತ್ತು. ಹಿಂದೆ ನೋಡಿದರೆ ನಗು ಬರುತ್ತೆ. ಹಿಂದೆ ನೋಡಿ, ಈ ಥರ ಇಷ್ಟು ಗ್ಯಾಪ್ ಇದೆ. ಸೊ ಅದನ್ನು ನೀರು ಹಾಕಿ ಈ ಥರ ಇಡಬೇಕಿತ್ತೇನ, ನಾನು ಹೀಗೆ ಇಟ್ಟಿದ್ನಲ್ಲ, ಅದಕ್ಕೆ ಫ್ರಂಟಲ್ಲಿ ಮಾತ್ರ ಒಳ್ಳೆ ಶೇಪ್ ಬಂದಿದೆ, ಬ್ಯಾಕ್ ಸೈಡಲ್ಲಿ ಮಾತ್ರ ಈ ಥರ ಇದೆ. ಬಟ್ ಚೆನ್ನಾಗಿದೆ ಇದು. ಇವಾಗ ಇನ್ನು ಯಾವಾಗ ಯೂಸ್ ಮಾಡ್ತೀನೋ ಗೊತ್ತಿಲ್ಲ, ನಾನು ಮಾಡಿದ್ದೀನಿ, ನೋಡೋಣ ಯಾವಾಗ ಯೂಸ್ ಆಗುತ್ತೆ ಅಂತ ಹೇಳಿ. ಬಟ್ ಯೂಸ್ ಅಂತೂ ಆಗುತ್ತೆ. ಗೈಸ್, ಇವಾಗ ನೀವು ಇದನ್ನು ನೋಡ್ಬೋದು, ಆಯಿಲ್ ಡಿಸ್ಪೆನ್ಸರ್. ಸೊ ಇದರಲ್ಲಿ ಚಿಕ್ಕದೊಂದು ಹೋಲ್ ಇದೆ, ಇದನ್ನು ಪ್ರೆಸ್ ಮಾಡ್ಬೋದು. ಇದನ್ನು ಓಪನ್ ಮಾಡಿ ದೋಸೆ ಚಪಾತಿಗೆಲ್ಲ ಯೂಸ್ ಮಾಡ್ಕೊಬೋದು. ಇದನ್ನು ಹೀಗೆ ಪ್ರೆಸ್ ಮಾಡಿ ಈ ಥರ ಆಯಿಲ್ ಹಾಕ್ಬೋದು. ಸ್ವಲ್ಪ ಕೂಡ ಸೈಡಲ್ಲಿ ನೀವು ಎಲ್ಲೂ ಲೀಕೇಜ್ ಆಗಲ್ಲ. ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟ್. ಸೊ ನೀವು ನೋಡಿರ್ತೀರಾ ಇದಕ್ಕಿಂತ ಮುಂಚೆ ಯಾವುದೆಲ್ಲ ನಾನು ಐಟಮ್ ತೊಗೊಂಡಿದ್ದೀನಿ ಅಂತ. ಒಂದ್ಸತಿ ನೀವು ನೋಡ್ಕೊಳ್ಳಿ, ಮತ್ತು ನನ್ನ ಫ್ರೆಂಡ್ ಚಾನಲ್ ಕೂಡ ನೋಡಿ, ನಿಮಗೆ ಅದರಲ್ಲಿ ಯಾವುದಾದ್ರು ಐಟಮ್ಸ್ ಯೂಸ್ ಆಗುವಂಥದ್ದು ಬೇಕಿದೆಯಾ ಅಂತ. ಇನ್ ಕೇಸ್ ನಿಮಗೂ ಯಾವುದಾದ್ರೂ ಪ್ರಾಡಕ್ಟ್ ಬೇಕಾದರೆ ನೀವು ಕೂಡ ಆರಾಮ್ಸಿ ಯೂ ಅದು ಆರ್ಡರ್ ಮಾಡ್ಬೋದು. ಪೇಮೆಂಟ್ನ ಮೊದಲೇ ಮಾಡಬೇಕಾಗುತ್ತೆ, ಗುಜರಾತಿಂದ ಪ್ರಾಡಕ್ಟ್ ಬರೋದು ಬರೋದಲ್ವ, ಹಾಗಾಗಿ ಒನ್ ವೀಕ್ ಟೈಮ್ ತೊಗೊಳುತ್ತೆ. ಪೇಮೆಂಟ್ ಮಾಡಿ ಮತ್ತು ಭಯ ಪಡಬೇಡಿ, ಇನ್ನೂ ಆರ್ಡರ್ ಬಂದಿಲ್ಲಲ್ಲ ಅಂತ ಹೇಳಿ. ಹಾಗೇನಿಲ್ಲ, ಆರ್ಡರ್ ಬರುತ್ತೆ. ಸೊ ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ. ಪಿನ್ ಕೋಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದು ಸತಿ ಪಿನ್ ಕೋಡು ಹತ್ತಿರ ಅಲ್ಲೇ ಗುಜರಾತ್ ನಿಯರ್ ಬೈ ಇದ್ದರೆ ನಿಮಗೆ ಆರ್ಡರ್ ಬೇಗನೆ ಸಿಗ್ಬೋದು. ಬ್ಯಾಂಗ್ಳೂರಲ್ಲಾದರೆ ಒಂದೇ ಟೈಮಲ್ಲಿ ಅದು ಐಟಮ್ಸ್ ಎಲ್ಲ ಬರೋದಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಸೊ I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗುವವರೆಗೂ tata, bye bye, take care, love you all.